ಹಾಯ್, ನಮಸ್ಕಾರ ನಿಮ್ಮೆಲ್ಲರಿಗೂ ನಿರ್ಮಲಾ ಮಾಡುವ ನಮಸ್ಕಾರಗಳು. ವಿಶೇಷವಾಗಿ ಇವತ್ತು ಕಣ್ಣಿನ ಬಗ್ಗೆ ನಾವು ಕೆಲವು ವಿಚಾರಗಳನ್ನು ನಾವು ತಿಳಿದುಕೊಳ್ಳೋಣ. ಕಣ್ಣು ನಮ್ಮ ದೇಹದಲ್ಲಿ ಅತಿ ಮುಖ್ಯವಾದಂಥ ಒಂದು ಅಂಗವಾಗಿದೆ, ಮಹತ್ವಪೂರ್ಣವಾದಂಥ ಕಾರ್ಯವನ್ನು ನಿರ್ವಹಿಸುವಂಥದ್ದು ಆಗಿದೆ. ನಮ್ಮ ದೇಹದಲ್ಲಿ ಇರುವಂಥ ಪ್ರತಿ ಅಂಗಗಳಲ್ಲಿ ಈ ಕಣ್ಣು ಒಂದು ವೇಳೆ ಇಲ್ಲದೇ ಇದ್ದರೆ ಆ ಒಂದು ಕುರುಡಾದ ಜೀವಿತವನ್ನು ನಾವು ಅನುಭವಿಸ್ಬೇಕಾಗ್ತದೆ. ಆದರೆ ಎಷ್ಟೋ ಜನ ಕಣ್ಣುಗಳನ್ನು ಕೂಡ ಅವರು ಸತ್ತಾಗ ಅವರ ಮರಣದ ನಂತರ ನೇತ್ರದಾನ ಮಾಡುವುದನ್ನು ಕೂಡ ನಾವು ನಾವು ಗಮನಿಸ್ತಾ ಇರ್ತೇವೆ. ಆ ರೀತಿಯ ಒಳ್ಳೆಯ ಕಾರ್ಯಕ್ರಮಗಳನ್ನು ಬೆಳೆಸೋದ್ರಿಂದ ಕೂಡ ನಾವು ಇತರರಿಗಿರುವಂಥ ದೃಷ್ಟಿ ಮಾಂದ್ಯತೆ ಅನ್ನೋದು ಕೂಡ ನಾವು ತೊಲಗಿಸಲಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಈ ಕಣ್ಣುಗಳಿಂದ ನಾವು ಒಂದು ವಸ್ತುಗಳ ರಚನೆ ಆಗಲಿ, ಗಾ ಗಾತ್ರ, ಅದರ ಆಕಾರ ಅನ್ನೋದನ್ನು ನಾವು ಕೂಡ ಅದನ್ನು ಮತ್ತೆ ನಾವು ಕಂಡುಹಿಡ್ತಾ ಇರ್ತೇವೆ. ಅದರ ರಚನೆಗಳ ಬಗ್ಗೆ ನಾವು ಖಚಿತವಾಗಿ ನಾವು ನೋಡಿ ತಿಳ್ಕೊಳ್ತಾ ಇರ್ತೇವೆ. ಕಣ್ಣುಗಳು ಏನು ಮಾಡುತ್ತಂದರೆ ಅತಿ ಅಮೂಲ್ಯ ಮತ್ತು ಸೂಕ್ಷ್ಮವಾದಂಥ ಅಂಗಗಳು. ಇದು ಕಾಪಾಡುವುದು ಮುಖ್ಯವಾದಂಥ ಒಂದು ಒಂದು ಸುರಕ್ಷತೆ ಮತ್ತು ಅತ್ಯವಶ್ಯವಾದಂಥ ಒಂದು ಕ್ರಿಯೆಯಾಗಿದೆ. ಮತ್ತು ಈ ಕಣ್ಣುಗಳನ್ನು ನಾವೇನು ಮಾಡಬೇಕಂದ್ರೆ ಶುದ್ಧ ನೀರಿನಿಂದ ನಾವೇನು ಮಾಡಬೇಕು, ಕಣ್ಣುಗಳನ್ನು ನಾವು ತೊಳ್ಕೊಳ್ಬೇಕು. ಡೈರೆಕ್ಟಾಗಿ ಸೂರ್ಯ ಪ್ರಕಾಶವನ್ನು ನಾವು ಅಥವಾ ಹೊಳೆಯುವ ಬೆಳಕನ್ನು ನಾವು ಯಾವತ್ತೂ ಆಗಲಿ ನಾವು ನೋಡಬಾರ್ದು. ಮತ್ತು ನಾವು ಓದಬೇಕಾದ್ರೂ ಕೂಡ ಸರಿಯಾದ ಬೆಳಕಿನಲ್ಲಿ ನಾವು ಓದಬೇಕು. ಕಣ್ಣು ಕುಕ್ಕುವಂಥ ಬೆಳಕಿನಲ್ಲಿ ನಾವು ಓದಬಾರ್ದು. ಮತ್ತು ಅದೇ ರೀತಿ ಮತ್ತು ಹುಳುಗಳಿಂದ, ಕೆಲವು ಹಾನಿಕರವಾದಂಥ ವಸ್ತುಗಳಿಂದ ಕೂಡ ನಮ್ಮ ಕಣ್ಣುಗಳನ್ನು ನಾವು ಬಹಳ ಜೋಪಾನವಾಗಿ ಕಾಪಾಡ್ಕೋಬೇಕು. ಮತ್ತು ಅದೇ ರೀತಿಯಲ್ಲಿ ಕಣ್ಣುಗಳಲ್ಲಿ ನಾವೇನಾದರೂ ಕಸ ಬಿದ್ದಿದ ತಕ್ಷಣ ನಾವು ಉಜ್ಜಬಾರ್ದು. ಮತ್ತು ಅದೇ ರೀತಿಯಲ್ಲಿ ನಾವೇನು ಮಾಡಬೇಕು, ವೈದ್ಯರ ಭೇಟಿ. ಮತ್ತು ಕಣ್ಣುಗಳ ಆರೋಗ್ಯಕ್ಕಾಗಿ ಪ್ರತಿದಿನ ನಾವೇನು ಮಾಡಬೇಕಂದ್ರೆ ಸೊಪ್ಪು, ತರಕಾರಿ ಮತ್ತು ಕ್ಯಾರೆಟು, ಪಪ್ಪಾಯಿ, ಹಾಲು, ಮೀನು ಈ ಥರ ನಾವು ಉತ್ಪನ್ನಗಳನ್ನು ನಾವು ಸೇವಿಸಬೇಕು. ಆರೋಗ್ಯಕರವಾದಂಥ ಒಂದು ಕಣ್ಣಿನ ಆರೋಗ್ಯವನ್ನು ಹೆಚ್ಚಿಸುವಂಥದ್ದು ಯಾವುದು ಅಂತಂದರೆ ಈ ಮೊಟ್ಟೆ, ಮೀನು, ಕಿತ್ತಳೆ ಹಣ್ಣುಗಳನ್ನು ನಾವು, ಮೀನುಗಳನ್ನು ನಾವೇನು ಮಾಡಬೇಕಂದ್ರೆ ಸೇವಿಸಬೇಕು. ಮತ್ತು ಈಗಿನ ಮಕ್ಕಳ ಜನ್ರೇಷನಲ್ಲಿ, ಈಗ ಮಕ್ಕಳ ಈ ಒಂದು ಕಾಲದಲ್ಲಿ ನೋಡುವಾಗ ಈಗಿನ ಮಕ್ಕಳಲ್ಲಿ ತುಂಬ ಜನ ಟಿ ವಿಯಿಂದ, ಮೊಬೈಲ್ನಿಂದ ತುಂಬ ಆಕರ್ಷಕರಾಗಿ ಆ ಒಂದು ಗೇಮ್ಗಳಾಡುವುದಾಗಲಿ, ಮತ್ತು ಮಕ್ಕಳು ಊಟ ಮಾಡ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಕೈಗೆ ಫೋನ್ ಕೊಡೋದಾಗಲಿ, ಆ ಥರಗಳ ಅಭ್ಯಾಸಗಳು ಮಾಡಿ ಮಕ್ಕಳ ಕಣ್ಣುಗಳನ್ನು ನಾವು ತುಂಬ ನಿರ್ಲಕ್ಷ್ಯವಾಗಿ ನಾವು ನೋಡೋದನ್ನು ನಾವು ಗಮನಿಸ್ತಾ ಇರ್ತೇವೆ.
ನಾವೇನು ಮಾಡಬೇಕಂದ್ರೆ, ತಂದೆ ತಾಯಿಗಳಾದಂಥ ನಾವೇನು ಮಾಡಬೇಕಂದ್ರೆ ಆ ಮೊಬೈಲು ತೆಗೆದುಬಿಟ್ಟು ಅವ್ರಿಗೇನೋ ಒಂದು ಆಟ ಆಡಿಸುವಂಥ ಬೊಂಬೆಗಳನ್ನು ತೆಗೆದುಕೊಳ್ಳೋದಾಗಲಿ, ಅವ್ರ ಜೊತೆಗೆ ನಾವು ನಮ್ಮ ಸಮಯವನ್ನು ಸ್ಪೆಂಡ್ ಮಾಡಿದಾಗ ಏನಾಗುತ್ತೆ, ಅವರು ಟಿ ವಿ ಆಗಲಿ ಮೊಬೈಲ್ ಆಗಲಿ ಯಾವುದು ಕೂಡ ನೋಡ್ದೇ ನಮ್ಮ ಜೊತೆಗೆ ಅವರು, ಅವರ ಜೊತೆಗೆ ನಾವು ಇಬ್ಬರು ಕೂಡ ಸಂಬಂಧಗಳನ್ನು ಬೆಳೆಸಿದಾಗ ಏನಾಗುತ್ತಂತಂದರೆ ಈ ಕಣ್ಣುಗಳು ಅಪಾಯಕಾರಿಯಾಗುವಂಥದ್ದನ್ನು ನಾವು ತಪ್ಪಿಸ್ಬೋದು. ಈಗೇನಂತಂದರೆ ಅವ್ರು ಯಾವುದೋ ಒಂದು ಕೆಲಸ ಮಾಡ್ಕೊಳ್ತಾ ಇರ್ತಾರೆ, ಅಡುಗೆ ಮಾಡ್ಕೊಳ್ತಾ ಇರ್ತಾರೆ, ಇವ್ರು ಯಾವುದೋ ಟಿ ವಿ ನೋಡ್ಕೊತಾ ಇರ್ತಾರೆ, ಮೊಬೈಲ್ ನೋಡ್ತಾ ಇರ್ತಾರೆ. ಮಗು ಒಂದೊಂದು ಸಾರಿ ಏನು ಮಾಡ್ತಾ ಇರುತ್ತೆ ಅಂತ ಕೂಡ ಗೊತ್ತಾಗಿಲ್ಲ. ಅಷ್ಟು ನಿರ್ಲಕ್ಷ್ಯವಾದಂಥ ಬೇಜವಾಬ್ದಾರಿ ಇರುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಅದೇ ರೀತಿಯಾಗಿ ಈಗ ದೃ ದೃಷ್ಟಿಗಳಲ್ಲಿ ಎರಡು ಅಂದರೆ ಸಮೀಪ ದೃಷ್ಟಿ ಮತ್ತು ದೂರದೃಷ್ಟಿ ದೋಷ ಅಂತ ಹೇಳ್ಬಿಟ್ಟು ಎರಡು ದೋಷಗಳು ಕಂಡುಬರೋದನ್ನು ನಾವು ಕಣ್ಣುಗಳಲ್ಲಿ ನೋಡ್ಬೋದು. ಒಂದು ವೇಳೆ ನಿಮ್ಮ ದೃಷ್ಟಿ ಯಾವ ಒಂದು ಸಂಖ್ಯೆಯಲ್ಲಿದೆ ಎಂಬುದಾಗಿ ನೀವು ಕಂಪ್ಯೂಟರ್ ಟೆಸ್ಟ್ ಮಾಡಿಸ್ಕೊಳ್ಳೋದ ಇದ್ದಂಗೆ ಡೈರೆಕ್ಟಾಗಿ ನೀವು ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡಿಕೊಂಡಾಗ ಏನಾಗುತ್ತೆ ಅಂತಂದರೆ ಅದ್ರ ಬಗ್ಗೆ ನೀವು ಯಾವ ಒಂದು ನಂಬರ್ನಲ್ಲಿದೆ ನಿಮ್ಮ ಕಣ್ಣುಗಳು, ಎರಡೂ ಕಣ್ಣುಗಳನ್ನು ಟೆಸ್ಟ್ ಮಾಡಿದಾಗ ಬಲಗಣ್ಣು ಯಾವ ಸಂಖ್ಯೆಯಲ್ಲಿದೆ ಮತ್ತು ಎಡಗಣ್ಣು ಯಾವ ಒಂದು ಸಂಖ್ಯೆಯಲ್ಲಿದೆ ಅನ್ನೋದು ನೀವು ಆಗಾಗ್ಗೆ ನಮ್ಮ ಕಣ್ಣುಗಳು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೀವು ಆರಾಮಾಗಿರೋದಲ್ಲ. ನೀವು ಒಂದು ವೇಳೆ ನಲವತ್ತು ಮೂವತ್ತೈದು ನಲವತ್ತರ ವಯಸ್ಸು ಒಂದು ವೇಳೆ ಆಗಿದ್ದರೆ, ದೊಡ್ಡವರಾಗಿದ್ದ ಪಕ್ಷದಲ್ಲಿ ನೀವೇನು ಮಾಡಬೇಕಂದ್ರೆ ಒಂದು ಸಿಕ್ಸ್ ಮಂತ್ಸ್ಗೆ ಒಂದು ಸಾರಿ ನಾವು ಭೇಟಿ ಮಾಡಿ ಆ ಕಣ್ಣುಗಳನ್ನು ನಾವು ಪರೀಕ್ಷೆ ಮಾಡ್ಕೊಳ್ಳುವಂಥದ್ದು, ನಂಬರ್ ಚೆಕ್ ಮಾಡ್ಕೊಂಡು ಆವಾಗವಾಗ ನಾವು ಹಣ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಕಣ್ಣುಗಳು ಕ ಅದು ಕನ್ನಡಕ ಚೇಂಜ್ ಮಾಡ್ಕೊಳ್ಳೋದೇ ಇಲ್ಲ, ಅದರಲ್ಲೇ ಇರ್ತಾರೆ. ಆಮೇಲೆ ಇರೋ ಕನ್ನಡಕ ಹೋಗಿ ಇಲ್ಲದೇ ಇರೋ ನಂಬರ್ ಜಾಸ್ತಿಯಾಗಿ ಈ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಖರ್ಚು ಮಾಡೋದಕ್ಕೆ ಹೋಗ್ಬಿಟ್ಟು ಐ ಅದೇನಾಗುತ್ತೆ, ಜೀವನ ಪರ್ಯಂತ ಕಣ್ಣು ಇಲ್ಲದೇ ಇರೋ ರೀತಿಯಲ್ಲಿನೇ ಆ ಥರ ಆಗುತ್ತೆ. ದಯವಿಟ್ಟು ಈ ಒಂದು ಕಣ್ಣುಗಳ ಬಗ್ಗೆ ಎಚ್ಚರಿಕೆಯಿಂದ ಇರುವುದು ಬಹಳ ಒಳ್ಳೆಯದು. ನಿಮ್ಮ ಮಕ್ಕಳಾಗಲಿ ಯಾರೇ ಆಗಲಿ ಈ ಒಂದು ಮೊಬೈಲ್ಗಳಿಂದ ದೂರವಾಗಿರಲಿಕ್ಕೆ ಪ್ರಯತ್ನ ಮಾಡಿ, ಟಿ ವಿಗಳಿಂದ ದೂರವಾಗಿರಲಿಕ್ಕೆ ನೀವು ಪ್ರಯತ್ನ ಮಾಡಿ. ಜಾಸ್ತಿ ಕೇಳೋದನ್ನು ಅಭ್ಯಾಸ ಮಾಡಿದ್ರೆ ತುಂಬ ಒಳ್ಳೆಯದನ್ನಿಸುತ್ತೆ. ಯಾವುದಾದ್ರೂ ಸಂಗೀತ ಕ್ಲಾಸು, ಮ್ಯೂಸಿಕ್ ಕ್ಲಾಸ್ ಆಗಲಿ, ಮತ್ತು ಯಾವುದೇ ಒಂದು ತಬಲ ಆಗಲಿ, ಒಂದು ಕಲಿತುಕೊಳ್ಳುವಂಥ ಹ್ಯಾಬಿಟ್ಗಳಿಗೆ, ಅವರಿಗೆ ಹವ್ಯಾಸಗಳಿಗೆ ನಾವು ಮಕ್ಕಳನ್ನು ಒಳಪಡಿಸಿದಾಗ ಈ ಮೊಬೈಲಿಂದ ದೂರವಾಗಿರಲಿಕ್ಕೆ ಸಾಧ್ಯವಾಗುತ್ತೆ. ಮತ್ತು ಯಾವಾಗಲೂ ಓದು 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 ಅಂತ ಹೇಳಿಬಿಟ್ಟು ಅವ್ರ ಮೈಂಡ್ ತುಂಬ ಬರೀ ಅದೇ ಇದ್ದರೆ ಬೇರೆ ವರ್ಕ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇದುವರೆಗೂ ನಾವೇನು ಮಾಡಿದ್ವಿ ಅಂತಂದರೆ ಈ ಈ ಕಣ್ಣುಗಳ ಬಗ್ಗೆ ನಾವು ನೋಡಿದ್ವಿ. ನಾನು ಮುಖ್ಯವಾಗಿ ಇನ್ನೊಂದು ವಿಷಯ ಹೇಳಬೇಕಂತ ನಾನು ಇಷ್ಟಪಡ್ತಾ ಇದ್ದೀನಿ. ಏನಂತಂದರೆ ಈ ಹೊರಗಿನ ಕಣ್ಣುಗಳ ಬಗ್ಗೆ ನಾವು ನೋಡಿದ್ದೇವೆ. ನಾವು ಜಾಸ್ತಿ ಕೆಲವು ಟೈಮ್ನಲ್ಲಿ ಮೋಸ ಹೋಗ್ತಾ ಇರ್ತೀವಿ. ಏನಂತಂದರೆ ಈ ಹೊರಗಿನ ಕಣ್ಣುಗಳಿಂದ ನೋಡಿ ನಾವು ಮೋಸ ಹೋಗ್ತಾ ಇರ್ತೀವಿ. ಆದರೆ ನಮ್ಮ ಅಂತರ್ ಕಣ್ಣುಗಳನ್ನು ನಾವು ಓಪನ್ ಮಾಡಬೇಕು. ಯಾವಾಗಲೇ ಕೂಡ ನಮ್ಮ ಅಂತರ್ ಕಣ್ಣು ಸರಿಯಾಗಿದ್ದಾಗ ಇಡೀ ದೇಹವೆಲ್ಲ ಕೂಡ ಸರಿಯಾಗಿರ್ತದೆ. ಫಾರ್ ಎಕ್ಸಾಂಪಲ್ಲು, ಒಂದು ಆ್ಯಪಲ್ ಹಣ್ಣನ್ನು ನಾವು ತಗೊಂಡು ಒಂದು ವೇಳೆ ನೋಡಿದ್ವಿ ಅಂತ ತಿಳ್ಕೊಳ್ರಿ, ಅದು ಯಾವ ರೀತಿ ಇದು ಕಣ್ಣು ಕಣ್ಣಿಗೆ ಏನಾಗುತ್ತೆ, ಹಿತಕರವಾಗಿರುತ್ತೆ, ಆದರೆ ಅದು ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಆದರೆ ನಾವು ಒಳ ಕಣ್ಣುಗಳನ್ನು ತೆಗೆದು ನಾವು ಅದನ್ನು ಗಮನಿಸಿ ನೋಡಿದಾಗ ಏನಾಗುತ್ತೆ, ಅದು ರಿಯಲ್ ಆಗಿ ಯಾವ ಒಂದು ಆಪಲ್ ಎಂಬುದಾಗಿ ನಾವು ಅದನ್ನು ಕಂಡುಹಿಡ್ಬೋದು. ಈಗ ಮಾರ್ಕೆಟಲ್ಲಿ ಟೊಮೆಟೊ ಆಗಲಿ, ಅಕಸ್ಮಾತ್ ಬೇಳೆಗಳಾಗಲಿ, ಕಾಳು ತರಕಾರಿಗಳಾಗಲಿ, ಎಷ್ಟೋ ಮೋಸಗಳು, ಮೊಟ್ಟೆಗಳಿಂದ ಎಷ್ಟೋ ಮೋಸಗಳನ್ನು ನಾವು ಕೃತಕವಾದಂಥ ಒಂದು ಎಷ್ಟು ತಯಾರು ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಅದನ್ನು ಗ್ರಹಿಕೆಗೆ ಬರಬೇಕು ಅಂತಂದರೆ ನಿಮ್ಮ ಅಂತರ್ ಕಣ್ಣುಗಳನ್ನು ನೀವು ತೆಗಿಬೇಕು. ಅಂತರ್ ಕಣ್ಣುಗಳನ್ನು ತೆಗೆದಾಗ ಏನಾಗುತ್ತೆ, ನಿಮಗೆ ಒಂದು ಆ ಒಂದು ಜ್ಞಾನವನ್ನು ನಾವು ಬೆಳೆಸ್ಕೊಂಡಾಗ ಏನಾಗುತ್ತೆ, ನಾವು ಅನೇಕ ಸಮಯದಲ್ಲಿ ಮೋಸ ಹೋಗದ ಹಾಗೆ ನಾವು ಅನೇಕ ಸಮಯಗಳಲ್ಲಿ ಉಪಯೋಗವಾಗುವಂಥ ರೀತಿಯಲ್ಲಿ ನಾವು ಇರಬಹುದು. ಅಷ್ಟೇ ಅಲ್ಲದೇ ನಾವು ಕೆಲವು ವಿಷಯದಲ್ಲಿ ವರಗಳು, ಕೆಲವರು ಸಂಬಂಧಗಳು ತೊಗೊಂಬಂದು ಸಂಬಂಧಗಳು ತೊಗೊಂಬಂದು ನಮಗೆ ತೋರಿಸ್ತಾ ಇರ್ತಾರೆ, ಸಂಬಂಧಗಳು ತೊಗೊಂಬಂದು ತೋರಿಸ್ತಾ ಇರ್ತಾರೆ. ನಾವು ಆ ಹುಡುಗನ ಬಗ್ಗೆ ಹೊರಗಡೆ ತೋರಿಕೆ ಬಗ್ಗೆ ಚೆನ್ನಾಗೇ ಇರ್ತಾನೆ, ಹಣ, ಅಂತಸ್ತು, ಆಸ್ತಿ ಎಲ್ಲನೂ ನೋಡ್ತಾ ಇರ್ತೀವಿ. ಆದರೆ ಅದು ಅದು ಮುಖ್ಯವಲ್ಲ, ಒಳಗಿನ ಸೌಂದರ್ಯ ಮುಖ್ಯ. ಒಂದು ವೇಳೆ ಅಂದಹೀನವಾಗಿರ್ಬೋದು, ಆದರೆ ಅವರ ಒಳಗಿನ ಸೌಂದರ್ಯಕ್ಕೆ ನೀವು ಯಾವತ್ತೂ ಬೆಲೆ ಕೊಡಿ ಅಂತ ನಾನು ಹೇಳ್ತೀನಿ. ಹೊರಗಡೆ ಸೌಂದರ್ಯ ಇರಬೇಕು, ಇರ್ ಇರಬಾರ್ದು ಅಂತಲ್ಲ, ಆದರೆ ಹೊರಗಿನೇ ಸೌಂದರ್ಯಕ್ಕೆ ನೀವು ಹೆಚ್ಚಿನದಾದಂಥ ಒಂದು ಬೆಲೆ ಕೊಟ್ಟಾಗ ಒಳಗಿನ ಸೌಂದರ್ಯಕ್ಕೆ ಕುಂಠಿತ ಕುಂಠಿತವಾಗ್ತಾ ಇರ್ತವಾಗ ಆಗ ನಮ್ಮ ಜೀವನದಲ್ಲಿ ಏನಾಗುತ್ತೆ, ಈ ಸೌಂದರ್ಯ ಹೊರಗಡೆ ಕಾಣ್ತಾ ಇರುವಂಥ ಸೌಂದರ್ಯ ಅದು ಬಹಳ ದಿನಕ್ಕೆ ಇರುವಂಥದ್ದಲ್ಲ. ನಾವು ಫಾರ್ ಎಕ್ಸಾಂಪಲ್ಲು ಒಂದು ವೇಳೆ ಬ್ಯೂಟಿ ಪಾರ್ಲರ್ಗೆ ಹೋಗ್ಬೋದು, ಎಷ್ಟೋ ಹಣ ಖರ್ಚು ಮಾಡ್ಬೋದು, ಅದೇನು ಕ್ಷಣಿಕ. ನಾನು ಏನು ಹೇಳ್ತೀನಿ, ಆ ಸೌಂದರ್ಯ ಬರಬೇಕಂದ್ರೆ ನಮ್ಮಲ್ಲಿರುವಂಥ ಒಳ್ಳೆ ಗುಣಗಳನ್ನು ನಾವು ಬೆಳೆಸ್ಕೋಬೇಕು ಅಳ್ತಿ. ಒಳ್ಳೆ ಕ್ವಾಲಿಟಿಗಳನ್ನು ನಾವು ಬೆಳೆಸ್ಕೊಂಡಾಗ ಏನಾಗುತ್ತೆ, ನಾವು ಯಾವ ರೀತಿ ಬ್ಯೂಟಿ ಪಾರ್ಲರ್ಗೆ ಹೋದಾಗ ಸೌಂದರ್ಯವಾಗಿ ನಾವು ಕಾಣ್ತೀವೋ ಅದೇ ರೀತಿಯಲ್ಲಿ ಒಳ್ಳೆ ಗುಣಗಳನ್ನು ನಾವು ಬೆಳೆಸ್ಕೊಂಡಾಗ ನಮ್ಮ ಜೀವನದಲ್ಲಿ ಏನಾಗುತ್ತೆ ಅಂತಂದರೆ ನಾವು ಬೆಳಿಲಿಕ್ಕೆ ಸಾಧ್ಯ, ನಮ್ಮ ಜೀವಿತದಲ್ಲಿ ಯಶಸ್ಸು ಕಾಣಲಿಕ್ಕೆ ಸಾಧ್ಯ, ನಮ್ಮ ಗೆಲುವು ಗುರಿ ಮುಟ್ಟಲಿಕ್ಕೆ ಸಾಧ್ಯ. ನಾವು ಮೈಂಡ್ನಲ್ಲಿ ಮತ್ತು ಮನಸ್ಸಿನಲ್ಲಿ ತುಂಬ ಕಚಡವಾದಂಥ ಒಂದು ಆಲೋಚನೆಗಳನ್ನು ಇಟ್ಕೊಂಡು ನಾವು ಜೀವಿಸೋದಾದರೆ ಅದೇನಾಗುತ್ತೆ, ನಮಗೆ ಯಾವುದೇ ಕೆಲಸ ಮಾಡಿದ್ರೂ ಅದು ಅಚ್ಚು ಬರುವುದೇ ಇಲ್ಲ, ಅದು ಒಳ್ಳೆಯದಾಗದೇ ಇಲ್ಲ. ನಾವು ಒಳ್ಳೆ ಮನಸ್ಸಿನಿಂದ ನಾವು ನೆಗೆಟಿವ್ ಥಾಟ್ಸ್ ಥಿಂಕ್ ಎಲ್ಲ ಬಿಟ್ಟು ನಾವು ಪಾಸಿಟಿವ್ ಆಗಿರೋಣ ಯಾವಾಗಲೇ ಆಗಲಿ. ನಾವು ಕೆಲವ್ರನ್ನ ಕಣ್ಣಿಂದ ನೋಡಿದ ತಕ್ಷಣ ಕೆಲವ್ರನ್ನ ನಂಬಿಡ್ತೀವಿ, ಅವ್ರು ಕೆಟ್ಟವರಾಗಿರ್ತವೆ. ಮುಖ್ಯವಾಗಿ ಏನಂತಂದರೆ ನಾವು ನಂಬಬೇಕಾದದ್ದನ್ನು ನಾವು ನಂಬೋದಿಲ್ಲ, ನಂಬದೇ ಇರುವಂಥದ್ದನ್ನು ನಾವು ನಂಬ್ತಾ ಇರ್ತೀವಿ.
ಮಿತ್ರರೇ, ನಾವು ನಂಬಬೇಕಾದದ್ದು ನಂಬೋದಿಲ್ಲ, ನಂಬದೇ ಇರುವಂಥದ್ದನ್ನು ನಾವು ನಂಬ್ತೇವೆ. ಹಾಗಾಗಿ ಈ ಹಾವು ಎಷ್ಟು ವಿಷಕರಿ ಆಗಿರ್ತದೋ ಅದೇ ರೀತಿಯಲ್ಲಿ ಕೆಲವು ಮನುಷ್ಯರು ಕೂಡ ನೋಡಲಿಕ್ಕೆ ಚಂದವಾಗೇ ಇರ್ತಾರೆ, ಆದರೆ ವಿಷದಷ್ಟು ಕೂಡ ತುಂಬ ಕಠಿಣವಾಗಿ ನಮ್ಮ ಜೊತೆಯೇ ಇದ್ದು, ನಮ್ಮ ನೆರೆಹೊರೆಯಲ್ಲೇ ಆಗಿರ್ಬೋದು, ನಮ್ಮ ರಕ್ತ ಸಂಬಂಧಿಗಳಲ್ಲೇ ಆಗಿರ್ಬೋದು, ನಮ್ಮ ಕುಟುಂಬಗಳಲ್ಲೇ ಆಗಿರೋ, ಆದರೆ ದ್ವೇಷ ಅನ್ನೋದು ಕಾರ್ತಾ ಇರ್ತಾರೆ. ನಿನ್ನ ಒಳಗಿನ ಮನಸ್ಸು ಒಂದು ವೇಳೆ ನೀನು ಅಂತರ್ಮುಖವಾಗಿ ನೀನು ಒಂದು ವೇಳೆ ನೀನು ಚೆನ್ನಾಗಿರುವುದಾದರೆ ನಿನಗೆ ಹೊರಗಡೆ ಕೂಡ ಒಳ್ಳೆ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಬೋದು, ಒಳ್ಳೆ ಒಂದು ಮನುಷ್ಯರೊಟ್ಟಿಗೆ ಸಹವಾಸವನ್ನು ಬೆಳೆಸ್ಬೋದು. ನಿಮ್ಮ ಸಹವಾಸ ಯಾರ ಜೊತೆ ಇದೆ, ನಿಮ್ಮ ಸ್ನೇಹಿತರು ಯಾರಾಗಿದ್ದಾರೆ ಎಂಬುದಾಗಿ ನೀವು ಆಲೋಚನೆ ಮಾಡಬೇಕು. ಒಂದು ರೀತಿಯಲ್ಲಿ ನಾವು ಹೊರಗಡೆ ಕಾಣುವಂಥ ವಸ್ತುಗಳು, ಈಗ ನವಿಲು ಎಕ್ಸಾಂಪಲ್, ನವಿಲು ತುಂಬ ಸುಂದರವಾಗಿ ಇದೆ, ಆದರೆ ಅದನ್ನು ನಾವು ಯಾವತ್ತೇ ಆಗಲಿ ನಾವು ಅದನ್ನು ತಗೋಬಾರ್ದು. ಆದರೆ ನಾವೇನು ಮಾಡಬೇಕಂದ್ರೆ ನಮ್ಮ ಜೀವಿತಕ್ಕೆ ಆ ಒಂದು ಸೌಂದರ್ಯಕ್ಕೆ ನಾವು ಜಾಸ್ತಿ ಬೆಲೆ ಕೊಡ್ದಲೆ ನಾವೇನು ಮಾಡಬೇಕು, ಆ ಬೆಲೆ ಬಾಳುವಂಥ ಆ ವಸ್ತುಗಳು ಹಾಕಿ ಹಾಕ್ಕೊಂಡಿದ್ದ ತಕ್ಷಣ, ಒಳ್ಳೆಯ ಬಟ್ಟೆಗಳು ಉಟ್ಕೊಂಡಿದ್ದ ತಕ್ಷಣ ನಾವು ಮಾರು ಹೋಗದೆ ನಮ್ಮ ಅಂತರ್ ಕಣ್ಣುಗಳಿಂದ ಅವರನ್ನು ಗಮನಿಸಿ ವಿವೇಚಿಸಿದಾಗ, ಅಕಸ್ಮಾತ್ ಯಾರೋ ಒಂದು ನನಗೆ ಫೋನ್ ಬಂದಿಲ್ಲ, ನನಗೆ ಫೋನ್ ಕೊಡ್ರಿ ಒಂದು ನಿಮಿಷ ಮಾತಾಡ್ತೀನಿ ಅಂತಾರೆ, ಅಲ್ಲಿ ಅದರಲ್ಲಿರೋದೆಲ್ಲ ಹ್ಯಾಕ್ ಮಾಡಿಬಿಡ್ತಾರೆ, ಆ ನಂಬರು ಫೋನ್ಪೇ ಅದೆಲ್ಲ ಈ ಥರ ಅನೇಕವಾದಂತಹ ಮೋಸಗಳನ್ನು ನಾವು ನೋಡ್ತಾ ಇರ್ತೀವಿ. ಈ ಒಂದು ಗಿಡ ಇದೆ ಅಂದ್ಕೊಳ್ರಿ, ಇದು ನಿಜವಾದಂಥ ಗಿಡ ಅಂತ ಅಂದ್ಕೊಳ್ತೀವಿ ಅಲ್ವಾ? ಅದು ಹತ್ರ ಬಂದು ನೋಡಿದಾಗ ಮಾತ್ರ ಇದು ಒರ್ಜಿನಲ್ಲ, ಇದು ಡೂಪ್ಲಿಕೇಟ ಅಂತ ಕಾಣ್ತಾ ಇರುತ್ತೆ. ನಾವು ಹೊರಗಡೆ ನೋಡಿದಾಗ ಈ ಕಣ್ಣುಗಳಿಂದ ಇದು ಪ್ಲಾಸ್ಟಿಕ್ಕಾಗಿ ಕಾಣಲ್ಲ, ಒರ್ಜಿನಲ್ ಆಗಿ ಕಾಣ್ತಾ ಇರುತ್ತೆ. ಆದರೆ ಅಂತರ್ ಕಣ್ಣುಗಳನ್ನು ತೆಗೆದು ನಾವು ಅದನ್ನು ನೋಡಿದಾಗ ಏನಾಗುತ್ತೆ, ಇದು ಇದು ಪ್ಲಾಸ್ಟಿಕ್ಕು, ಇದು ರಿಯಲ್ಲು ಎಂಬುದಾಗಿ ನಮಗೆ ಒಂದು ಯೋಚನೆ ಬರುತ್ತೆ. ಆ ರೀತಿಯಾಗಿ ಸುತ್ತಮುತ್ತಲಿರುವಂಥ ನಮ್ಮ ಜನಗಳ ಬಗ್ಗೆ ಆಗಲಿ, ನಮ್ಮ ಒಂದು ವಸ್ತುಗಳ ಬಗ್ಗೆ ಆಗಲಿ, ಯಾವುದೇ ಒಂದು ವರ ಬಂದ್ರೂ ಕೂಡ, ಯಾರೇ ಒಂದು ಒಂದು ಹುಡುಗಿ ಬಂದ್ರೂ ಕೂಡ ಒಂದು ವೇಳೆ ನಾವೇನು ಮಾಡಬೇಕಂದ್ರೆ ಅವರ ಒಂದು ಸ್ವಲ್ಪ ಗಮನಿಸಿ, ಒಂದು ಒಂದು ತಿಂಗಳ ಕಾಲ, ಎರಡು ತಿಂಗಳ ಕಾಲ ವಿಚಾರಿಸಿ ನೀವು ಯೋಚನೆ ಮಾಡಿ. ಈಗ ಯಾಕಂದರೆ ಯಾರ ಮಾತೋ ಹೇಳಿ ಅವನು ಎಲ್ಲೋ ಏನೋ ಆಗಿರ್ತಾನೆ, ಇವರು ನಿಜ ಅಂತ ಹೇಳ್ಬಿಟ್ಟು ನಂಬ್ತಾರೆ. ಕೆಲವ್ರು ನೋಡ್ದೇ ನಂಬಿ ಆಮೇಲೆ ಗುಂಡಿಗೆ ಹೋಗಿ ಜೀವನ ಪರ್ಯಂತ ನಾವೇನು ಮಾಡಬೇಕಾಗುತ್ತೆ, ಸಫರ್ ಆಗಬೇಕಾಗುತ್ತೆ. ಆದ್ದರಿಂದ ನಾವು ಕೇಳೋದಕ್ಕಿಂತ ನಾವೇನು ಮಾಡ್ತೀವಿ, ಫಸ್ಟು ನೋಡೋದ್ರಲ್ಲಿ ಮೋಸ ಹೋಗೋದು ಜಾಸ್ತಿ. ಎಲ್ಲದನ್ನು ನಾವು ಮೋಸ ಹೋಗೋದು, ಎಲ್ಲದರಿಂದ ನಮಗೆ ಲಾಸ್ ಆಗ್ತಾ ಇರೋದು ಏನಂತಂದರೆ ಮುಖ್ಯವಾಗಿ ಈ ಕಣ್ಣುಗಳಿಂದ.
ಈ ಕಣ್ಣುಗಳು ಚೆನ್ನಾಗಿದ್ದರೆ ನಮಗೆ ದೃಷ್ಟಿ ಯಾವ ರೀತಿ ಕಾಣುತ್ತೋ ಅದೇ ರೀತಿ ಅಂತರ್ಮುಖ ಕಣ್ಣುಗಳು ತೆಗೆದ್ರೆ ನಿಮ್ಮ ಒಳಗಿರುವಂಥ ಆ ಒಂದು ಕ್ಯಾರೆಕ್ಟರನ್ನು ನೀವು ಬೆಳೆಸ್ಕೊಂಡಾಗ ಬೇರೆಯವರ ಕ್ಯಾರೆಕ್ಟರ್ ಕೂಡ ನೀವು ಯಾವ ರೀತಿ ಅನ್ನೋದನ್ನು ನೀವು ಗ್ರಹಿಕೆಗೆ ಮೀರಿಸುವಂಥ ಶಕ್ತಿನ ನೀವು ಪವರನ್ನು ನೀವು ಹೊಂದ್ಕೊಳ್ಬೋದು. ಒಂದು ವೇಳೆ ಅವನು ಒಳ್ಳೆಯವನೇ ಆಗಿರ್ತಾನೆ, ಆದರೆ ನೀವು ಆ ಕೆಟ್ಟ ದೃಷ್ಟಿಯಿಂದ ನೀವು ಒಂದು ವೇಳೆ ನೋಡಿದ್ರೆ ಅವನು ಕೆಟ್ಟದಾಗೆ ಕಾಣ್ತಾ ಇರ್ತಾನೆ. ನೀವು ಯಾವತ್ತರ ಅಬ್ಸರ್ವ್ ಮಾಡಿರಿ, ಅವನು ತುಂಬ ಒಳ್ಳೆಯವನಾಗಿರ್ತಾನೆ, ಆದರೆ ನಾವು ಒಳ್ಳೆಯದನ್ನು ನಂಬೋದೇ ಇಲ್ಲ. ಕೆಲವು ಸಾರಿ ಅವನು ತುಂಬ ಕೆಟ್ಟವಾಗಿರ್ತಾನೆ, ನಾವು ಅವನನ್ನ ಏನು ಮಾಡ್ತೀವಿ, ಒಳ್ಳೆಯವನಾಗಿ ನೋಡ್ತಾ ಇರ್ತೀವಿ ಅಲ್ವಾ? ನಮ್ಮ ಜೀವನದಲ್ಲಿ ಈ ಎರಡು ಏರುಪೇರುಗಳು ಬರ್ತಾ ಇರ್ತವೆ, ಸಾಮಾನ್ಯವಾಗಿ ಕಾಣ್ತಾ ಇರ್ತಾರೆ ಈ ಒಂದು ಸಮಾಜದಲ್ಲಿ. ಆ ರೀತಿಯಾಗಿ ನೀವೇನು ಮಾಡ್ರಿ, ಯಾವುದೇ ಒಂದು ಯಾವ ಯಾರನ್ನೇ ಆಗಲಿ ತುಂಬ ಕ್ಷುಲ್ಲಕವಾದಂಥ ರೀತಿಯಲ್ಲಿ ತುಂಬ ಹೀನವಾಗಿ ಕಾಣುವುದು ಬೇಡ. ಅವರನ್ನು ಒಳ್ಳೆಯ ಒಂದು ಒಂದು ರೀತಿಯಲ್ಲಿ ನಾವು ಅವರನ್ನು ನೋಡೋಣ. ಆ ರೀತಿ ನಾವು ನಮ್ಮ ಮಕ್ಕಳಿಗೆ ನಮ್ಮ ಸೌಜನ್ಯತೆ, ನಾವು ನೋಡುವಂಥ ದೃಷ್ಟಿ, ನಾವು ಮಾತನಾಡುವಂಥ ಮಾತುಗಳು ಹಿತವಾಗಿ ಮಧುರವಾಗಿ ಅನ್ನೋದು ಒಂದು ವೇಳೆ ಇದ್ದರೆ ನಮ್ಮ ಕುಟುಂಬವು ಅನೇಕರಿಗೆ ಆದರ್ಶವಾಗಿರ್ತದೆ. ನಮ್ಮ ಕಣ್ಣುಗಳು ಯಾವ ರೀತಿ ನಾವು ಕುರುಡರಾಗಿ ಇರ್ತೇವೋ ಕಣ್ಣುಗಳಿಲ್ಲ ಅಂದರೆ, ಅಂತರ್ ಕಣ್ಣುಗಳು ಒಂದು ವೇಳೆ ನಿಮ್ಮ ಬಳಿ ಇಲ್ಲ ಅಂತಂದರೆ ನಿಮ್ಮ ಜೀವಿತವೂ ಕುರುಡು, ನಿಮ್ಮ ಕುಟುಂಬವೂ ಕುರುಡು, ನಿಮ್ಮ ನೆರೆಹೊರೆಯಲ್ಲೂ ಕೂಡ ನೀವು ಕುರುಡಾಗಿ ಇರುತ್ತೀರ. ಏನು ಮಾಡ್ತೀರಾ ನೀವು ಯೋಚನೆ ಮಾಡಿ. ನಮ್ಮ ಅಂತರ್ ಕಣ್ಣುಗಳನ್ನು ತೆಗೆಯೋದರ ಮೂಲಕ ನಾವೊಂದು ಬೆಳಕನ್ನು, ಕತ್ತಲೆಯನ್ನು ನಾವೇನು ಮಾಡ್ಬೋದು, ನಾವು ಬೇರ್ಪಡಿಸುವ ರೀತಿಯಲ್ಲಿ ನಮ್ಮ ಜೀವಿತವನ್ನು ಪರಿಗಣಿಸ್ಬೋದು. ನಾವು ಒಳ್ಳೆಯದ್ಯಾವುದು ಕೆಟ್ಟದ್ಯಾವುದು ಅಂತ ವಿವೇಚಿಸಿ ವಿವೇಚನೆ ಮಾಡಿ ನಾವು ತಿಳ್ಕೊಳ್ಳೋದ್ರಿಂದ ಏನಾಗುತ್ತೆ, ನಾವು ಫಲಭರಿತವಾದ ಜೀವಿತವನ್ನು ನಾವು ಕಾಣ್ಬೋದು. ಯಾವತ್ತಿಗೂ ನಾವು ಒಳ್ಳೆಯದನ್ನೇ ಯೋಚನೆ ಮಾಡೋಣ, ನಾವು ಪಾಸಿಟಿವ್ ಆಗಿ ನಾವು ಥಿಂಕಿಂಗ್ ಮಾಡೋಣ. ಕೆಟ್ಟದನ್ನು ಜಾಸ್ತಿ ಥಿಂಕಿಂಗ್ ಮಾಡಿ ನಾಳೆ ಏನಾಗುತ್ತೋ, ಅವನು ಹೀಗೆ ಇವನು ಹೀಗೆ ಅಂತೇಳ್ಬಿಟ್ಟು ಅನುಮಾನಾಸ್ಪದವಾಗಿ ನಾವು ನೀವು ಒಂದು ವೇಳೆ ಆ ಥರ ನೋಡೋದಾದರೆ ಅವನು ಅನುಮಾನಾಸ್ಪದವಾಗಿ ಇರ್ತಾನೆ ಅಲ್ವಾ? ನಾವು ಯಾರನ್ನೇ ಆಗಲಿ ಒಂದು ಅನುಮಾನದ ರೀತಿಯಲ್ಲಿ ಈ ಟೈಮ್ನಲ್ಲಿ ಏನು ಮಾಡ್ತಾ ಇರ್ಬೋದು ಅಂತೇಳ್ಬಿಟ್ಟು ಒಂದು ವೇಳೆ ನೀವು ನೋಡೋಕ್ಕೋದ್ರೆ ನಿಜವಾಗಿ ಅದು ಬಹಳ ತಪ್ಪಾದಂಥ ಒಂದು ಗ್ರಹಿಕೆ. ನಿಮ್ಮ ಒಳಗಣ ಒಂದು ಆ ಒಂದು ಕಣ್ಣುಗಳಿಗೆ ಅಂಥ ನೆಗೆಟಿವ್ ಆಗಿ ಆ ಥಾಟ್ಸ್ಗಳನ್ನ ನೀವು ಕೊಡಬೇಡಿ. ಯಾವಾಗಲೂ ನ್ಯಾಚುರಲ್ ಆಗಿ ಆ ಒಂದು ಯಾವ ರೀತಿ ಗಾಳಿ ಇರುತ್ತೋ ಅದೇ ರೀತಿ ನ್ಯಾಚುರಲ್ ಆಗಿ ಒಂದು ಸೌಂದರ್ಯವು ನಾವು ಯಾವ ರೀತಿ ನಾವು ಪ್ರಭಾವ ಬೀರುತ್ತೀವೋ ಅದೇ ರೀತಿ ಇದ್ದರೆ ಒಳ್ಳೆಯದು. ಈಗ ನೋಡ್ರಿ, ಇದು ಒಂದು ಕೃತಕವಾದಂಥ ಗಿಡ, ಇದರಲ್ಲಿ ನಮಗೆ ಸ್ವಾಭಾವಿಕವಾದಂಥ ಒಂದು ಆಕ್ಸಿಜನ್ ನಮಗೆ ಸಿಗೋದಿಲ್ಲ. ಅದೇ ನಾವು ಸ್ವಾಭಾವಿಕವಾಗಿ ಒಂದು ಗಿಡನ ತೊಗೊಂಬಂದು ನಾವು ನೆಟ್ಟಿದಾಗ ಏನಾಗುತ್ತೆ, ಅದರಿಂದ ನಮಗೆ ಬೇಕಾದಂಥ ಗಾಳಿ ಸಿಗುತ್ತೆ, ಅದರಿಂದ ನಮಗೆ ಆಕ್ಸಿಜನ್ ಸಿಗುತ್ತೆ. ಅದರಿಂದ ನಾವು ನಾವು ಗಿಡಗಳನ್ನ ನೋಡ್ತಾ ಇದ್ದರೆ ಎಷ್ಟೋ ಆಶ್ಚರ್ಯ, ಸೌಂದರ್ಯದಿಂದ ನಾವೇನು ಮಾಡ್ತೀವಿ ಅಂತಂದರೆ ಅನುಭವಿಸ್ತಾ ಇರ್ತೀವಿ, ಮನಸ್ಸಿಗೆ ಆಹ್ಲಾದಕರವಾಗ್ತಾ ಇರ್ತದೆ ಪ್ರಿಯರೇ.
ಇಷ್ಟು ವಿಷಯಗಳನ್ನ ನಾನು ನಿಮ್ಮ ಹತ್ರ ಹೇಳಿದ್ದೀನಿ ಇವತ್ತು. ಈ ವಿಡಿಯೋ ನಿಮಗೇನಾದರೂ ಲೈಕ್ ಆದರೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಿಳಿಸಲು ನೀವು ಮರಿಬೇಡಿ. ನಾನು ಒಬ್ಬಳು ಸಮಾಜ ಸೇವಕಿ. ಸಮಾಜ ನನ್ನ ಕೈಲಿ ಏನಾಗುತ್ತೋ, ಸಮಾಜನ ಬದಲಾಗಬೇಕಂದ್ರೆ ಸಮಾಜ ಯಾವತ್ತೂ ಬದಲಾಗೋಕ್ಕಾಗಲ್ಲ. ನಾನು ಫಸ್ಟು ಬದಲಾಗಬೇಕು. ನಾನು ಬದಲಾದ್ಮೇಲೆ ಸಮಾಜ ಬದಲಾಗುತ್ತೆ. ನನ್ನ ಸುತ್ತಮುತ್ತವರು ಬದಲಾಗಬೇಕು. ಆಮೇಲೆ ನನ್ನ ಒಂದು ಸಣ್ಣ ಗ್ರಾಮ ಏನಾದರೂ ಇದ್ದರೆ ಅದು ಬದಲಾವಣೆ ಆಗಬೇಕು. ಅದಕ್ಕೋಸ್ಕರ ನಾನು ಹೋರಾಟ ಮಾಡ್ತಾಯಿದ್ದೀನಿ. ನಾನೊಂದು ನನ್ನ ಸಣ್ಣ ಕೈಲಾದ ಕೆಲಸ ನಾನು ಮಾಡ್ತಾಯಿದ್ದೀನಿ. ಪ್ರಿಯರೇ, ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ನನ್ನ ಚಾನಲ್ನ ಲೈಕ್ ಮಾಡಿ, ನನ್ನ ಒಂದು ಚಾನಲ್ನ ನೀವು ಶೇರ್ ಮಾಡಿ. ನಿಮಗೇನಾದರೂ ನನ್ನಿಂದ ಅನೇಕ ಮಾಹಿತಿಗಳು, ಉಪಯೋಗಗಳು ಸಿಕ್ತು ಅಂತಂದರೆ ನೀವು ನನಗೆ ಖಂಡಿತ ನೀವು ನನಗೆ ನೀವು ನನಗೆ ಮೆಸೇಜ್ ಮಾಡ್ಬೋದು ಮತ್ತು ನೀವು ನನಗೆ ತಿಳಿಸ್ಬೋದು. ಈ ಥರ ನಿಮ್ಮಿಂದ ನಮಗೆ ಒಳ್ಳೆ ನಿಮ್ಮ ನಮಗೆ ಉಪಯೋಗ ಆಯಿತು ಅಂತ ನಿಮಗೆ ಅನಿಸಿದರೆ ನೀವು ಖಂಡಿತವಾಗಿ ತಿಳಿಯೋದನ್ನು ತಿಳಿಸೋದನ್ನು ನೀವು ಮರಿಬೇಡಿ ಮಿತ್ರಗಳೇ. ನನ್ನ ಎಲ್ಲ ಮಿತ್ರರಿಗೆ ನಾನು ಮಾಡುವಂಥ ಎಲ್ಲ ಶುಭಾಶಯಗಳು, ವಂದನೆಗಳು, ಧನ್ಯವಾದಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮುಗಿಸಿ ನೆಕ್ಸ್ಟು ಮತ್ತೆ ಇನ್ನೊಂದು ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. Thank you. ನಮ್ಮ ಚಾನಲ್ ಹೆಸರು ನಿರ್ಮಲಾ ಚಾರಿಟೇಬಲ್ ಟ್ರಸ್ಟ್. ಈ ಒಂದು ಚಾನಲನ್ನು ನೀವು ಲೈಕ್ ಮಾಡಿ. ನಮ್ಮ ಒಂದು ಇದುವರೆಗೂ ನೀವು ಗೌರವ, ನೀವು ಲೈಕ್ಗಳು ಅನೇಕರು ಕೊಟ್ಟಿದ್ದೀರಾ. ನನ್ನ ಚಾನಲ್ನ ನೀವು ನೋಡ್ತಾ ಇದ್ದೀರಾ. ನಾನು ನಿಮ್ಮ ಎಲ್ಲ ಅಚ್ಚುಮೆಚ್ಚಿನ ನಿಮ್ಮ ಅಭಿಮಾನಿ ಆಗಿದ್ದೇನೆ. ನಾನು ಕೂಡ ನಿಮ್ಮ ನಿಮ್ಮ ಬಗ್ಗೆ ಇರುವಂಥ ಅನುಭವ, ಅನುಕಂಪ ನನ್ನಲ್ಲಿ ಕೂಡ ಇದೆ. Thank you ಮಿತ್ರರೇ, ನಮಸ್ಕಾರ.